ಭಾಷೆನ ಯಾವತ್ತು ಮರೆಯೋಕ್ಕಾಗಲ್ಲ ಸೊ ಫಸ್ಟ್ ಬೈರಾದೇವಿನ ಕನ್ನಡದಲ್ಲಿ ರಿಲೀಸ್ ಮಾಡಿ ನಂತರ ತೆಲುಗು ತಮಿಳ್ ಪ್ಲಾನ್ ಮಾಡ್ತಾ ಬಹಳಷ್ಟು ಅಡಚಣೆಗಳು ನಮ್ಮ ಬಂದಿದೆ ಇನ್ನು ಮಾಸ್ಟರ್ ತುಂಬಾ ಫೈಟ್ ನಾನೇ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಕ್ ಹೋದೆ ಬ್ಯಾಕ್ ಫ್ಲಿಪ್ ಎಲ್ಲ ಸೊ ಅವ ಆ ಟೈಮಲ್ಲಿ ಸ್ವಲ್ಪ ನನ್ಗೆ ಪ್ರಾಬ್ಲಮ್ ಆಗಿತ್ತು ನಿರ್ಮಾಪಕಿಗೆ ಒಂದು ನಿರ್ಮಾಪಕಿ ರೀತಿಲಿ ಒಂದು ಯೋಚನೆ ಮಾಡಿ ನಾನು ಮಾತಾಡಬೇಕು ಅಂದ್ರೆ ಒಂದು ಸಿನ್ಮಾ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ ಅಷ್ಟು ರಂಗಣ್ಣ ನಮ್ಮ ನಿರ್ದೇಶಕರು ನನ್ನ ಅಣ್ಣನ ಬಗ್ಗೆ ಹೇಳ್ಬೇಕಿಲ್ಲ ಅಂದ್ರೆ ಮನೇಲಿ ಹೋಗಿ ಬೈತಾನೆ ಎಲ್ಲೋ ನನ್ನ ವಿಷಯನೇ ಮಾತಾಡಲ್ಲ ನೀನು ನಾನು ಇಷ್ಟ ಕಷ್ಟ ಬೀಳ್ತಾ ಇದ್ದೀನಿ ನನ್ನ ಅಣ್ಣ ಈ ತರ ಒಂದು ಸಿನಿಮಾ ಮಾಡೋದು ಅಷ್ಟೇ ಸುಲಭದ ವಿಷಯ ಅಲ್ಲ ಡೈರೆಕ್ಟ್ ನನಗೆ ಈ ಕತೆ ಹೇಳುವಾಗ ನಿಜಕ್ಕೂ ನಾನು ಕೇಳಿದ್ದು ನನಗೆ ಹೆಣ್ಣು ಅಗೋರಿ ಅನ್ನೋದು ಕಾನ್ಸೆಪ್ಟ್ ಗೊತ್ತಿರಲಿಲ್ಲ ಇಂಥ ಒಂದು ಒಳ್ಳೆ ಸಿನಿಮಾ ತರಕ್ಕೂ ಆಗ್ತಾ ಇರಲಿಲ್ಲ ಈಗ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ನಿಮ್ವರ್ಗು ರೀಚ್ ಆಗಿದೆ ನಿಮ್ಮ ಸಪೋರ್ಟ್ ಬೇಕು ನಮಗೆ ತರ ಸರಿ ನಿಮ್ಮ ಸಿನಿಮಾಗೆ ಒಳ್ಳೇದಾಗ್ಬೇಕು ಅಂದ್ಬಿಟ್ಟು ನಮ್ ಜೊತೆಗಿದ್ದೀರಾ ಥ್ಯಾಂಕ್ಸ್ ನಿಮಗೆ ಇನ್ನು ನಮ್ಮ ಮಾಡ್ಬೇಕಾದ್ರೆ ಒಂದ್ಸರಿ ಬರಲಿಲ್ಲ ಈ ಕುದುಗೆಲ್ಲ ಸಿನಿಮಾ ಬಿಡ್ತಾವ್ ಚಿತ್ರರಂಗದಲ್ಲಿ ಹಾಗಾಗಿ ಫಸ್ಟ್ ಕನ್ನಡ ಸಿನಿಮಾನ ರಿಲೀಸ್ ಮಾಡೋಣ ಆದ ನಂತರ ತೆಲುಗು ತಮಿಳ್ ಏನಿದೆ ಅದನ್ನ ಪ್ಲಾನ್ ಮಾಡೋಣ ಅಂತ ಹೇಳ್ತ ಯಾಕಂದ್ರೆ ನಮ್ಮ ಚಿತ್ರರಂಗನ ನಮ್ಮ ನಾಡಿನ ನಮ್ಮ ಭಾಷೆನ ಯಾವತ್ತೂ ಮರೆಯಕ್ಕಾಗಲ್ಲ ಸೊ ಫಸ್ಟ್ ಬೈರಾದೇವಿನ ಕನ್ನಡದಲ್ಲಿ ರಿಲೀಸ್ ಮಾಡಿ ನಂತರ ತೆಲುಗು ತಮಿಳ್ ಪ್ಲಾನ್ ಮಾಡ್ತಾ ಇದ್ದೀವಿ ನಾವು ಬಹಳ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇರೋದು ನಮ್ಮ ಮಾಸ್ಟರ್ ಕಾಣಿಸ್ಕೊತಾ ಇದ್ದಾರೆ ರಂಗಣ್ಣ ಅಂದ್ರೆ ನಿಮ್ಗೆ ಗೊತ್ತಿರಬಹುದು ಅವ್ರಿದ್ರೆ ಆ ನಗುಗಲ್ಲಿ ಬರನೇ ಇರೋದಿಲ್ಲ ಅದ್ರಲ್ಲೂ ನನಗೆ ಅದು ಭಂಗಿ ಭಂಗಿ ಸೇದೋದು ಹೇಳ್ಕೊಟ್ಟು ಗುರುಗಳವರು ನನಗೆ ನಾನು ಎಷ್ಟು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದ್ರೆ ಇವ್ರು ಏನೇನೋ ತಂದು ಕೊಟ್ರು ಆಗ್ತಾ ಇರ್ಲಿಲ್ಲ ಬಟ್ ಇವ್ರು ಹೇಳ್ಕೊಟ್ಟಿದ್ದ ಸ್ಟೈಲು ಆ ಶಾರ್ಟ್ ನೀವು ನೋಡ್ಬೋದು ಸಿನಿಮಾದಲ್ಲಿ ಆ ಒಂದ್ ಶಾರ್ಟ್ ಮಾತ್ರ ತುಂಬಾ ನ್ಯಾಚುರಲ್ ಆಗಿ ನನ್ ಅದು ಲೋಕ ಲೋಕಾನುಭವ ನೋಡಿದ್ ನೋಡ್ಕೊಳ್ತಿದ್ದು ನಾನು ನನಗೆ ಸ್ವಾಗತ ಇನ್ನು ಪಾಪ ಅವರು ಆ ಒಂದು ಎಲ್ಲಿ ಇದ್ರಲ್ಲಿ ಯಾನದಲ್ಲಿ ಮಾಡ್ಬೇಕಾದ್ರೆ ಒಂದ್ಸರಿ ಆಗ್ಬಿಡ್ತು ಹೋಗೋದ್ ಅಂದ್ಬಿಟ್ಟು ಒಂದ್ ಮೂರ್ ಸರಿ ಸರಿಬಿಟ್ರು ಆಮೇಲೆ ಅಯ್ಯಯ್ಯೋ ಇದ್ರಲ್ಲಿ ದಿಮ್ಮಂತಿದೆ ಮತ್ತೆ ಸಿಗರೇಟ್ ದಿಮ್ಮಂತಿದೆ ಇದ್ದೇನ ಹಾಗೆ ನನ್ ಗುರುಗಳು ನೀವು ಆ ವಿಷಯದಲ್ಲಿ ಇನ್ನು ನಮ್ಮ ಮಾಸ್ಟ್ರು ನನ್ಗೆಲ್ಲೋ ಅವ್ರ ಬಗ್ಗೆ ಹೇಳ್ಕೊಳಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ ಫಸ್ಟ್ ಟೈಮ್ ಸಿನಿಮಾದಲ್ಲಿ ನಾನು ಆ್ಯಕ್ಷನ್ ಮಾಡಿರೋದು ಪಾಪ ಅವರು ನನಗೆ ಬಹಳಷ್ಟು ರಿಹರ್ಸಲ್ ಕೊಡುವಾಗ ಹೇಳಿದರು ನನಗೆ ದಯವಿಟ್ಟು ಒಬ್ಬರೇ ರಿಹರ್ಸಲ್ ಮಾಡಕ್ಕೆ ಹೋಗಬೇಡಿ ನನ್ನ ಅಸಿಸ್ಟೆಂಟ್ ಹೆಣ್ಣು ಕಳಿಸ್ತೀನಿ ಇಲ್ಲ ನಾನು ಬರ್ತೀನಿ ಅಂತ ಅವ್ರ ಮಾತು ಕೇಳ್ದಿರಾ ನಾನೇ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೋದೆ ಬ್ಯಾಕ್ ಫ್ಲಿಪ್ ಎಲ್ಲ ಸೊ ಅವ ಆ ಟೈಮಲ್ಲಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ ಮಾಸ್ಟರ್ ಕೈಯಲ್ಲಿ ಬೈಸ್ಕೊಂಡು ಅನ್ಕೋತೀನಿ ಆ ಟೈಮಲ್ಲಿ ತುಂಬ ಬೈದ್ರೆ ಯಾಕಂದರೆ ಶೂಟಿಂಗ್ ಪೋಸ್ಟ್ಪೋನ್ ಆಯಿತು ನಮ್ದು ಒಂದು ಟ್ವೆಂಟಿ ಡೇಸ್ ಮತ್ತೆ ನಾವು ಮುಂದೆ ಹೋದ್ವಿ ಸೊ ಈ ಥರ ಬಹಳಷ್ಟು ಅಡಚಣೆಗಳು ನಮ್ಮ ಸಿನಿಮಾಗೆ ಬಂದಿದೆ ಇನ್ನು ಮಾಸ್ಟರ್ ತುಂಬ ಜನ ನನ್ನ ಹತ್ರ ಫೈಟ್ ಮಾಡಿಸಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇನ್ನು ನಮ್ಮ ಅನು ಅಕ್ಕ ನೋಡಿ ಮತ್ತೆ ಇವರೆಲ್ಲ ಇದ್ದಾರೆ ಪಾಪ ನನಗೆ ಒಂದು ಲೇಡಿ ಅಂತ ನನ್ನ ಜೊತೇಲಿ ಇವರೇ ಸಾಥ್ ಕೊಡ್ತಾ ಇರೋದು ಥ್ಯಾಂಕ್ ಯು ಸೋ ಮಚ್ ಅಕ್ಕ ಯಾವುದೇ ರೀತಿ ಒಂದು ಯಾವುದೇ ಒಂದು ಒಂದು ಪ್ರೋಗ್ರಾಮ್ ಅಂದ್ರೂ ಯಾವುದೇ ಒಂದು ಪಬ್ಲಿಸಿಟಿ ಅಂತ ಹೇಳಿದ್ರು ಫಸ್ಟ್ ರೆಡಿ ಇರ್ತಾರೆ ಸರಿ ನಿಮ್ಮ ಸಿನಿಮಾಗೆ ಒಳ್ಳೇದಾಗಬೇಕು ಅಂದ್ಬಿಟ್ಟು ನಮ್ಮ ಜೊತೆಗಿದ್ದೀರಾ ಅಕ್ಕ ಥ್ಯಾಂಕ್ಸ್ ನಿಮಗೆ ಇನ್ನು ನಮ್ಮ ರಮೇಶ್ ಸರ್ ಬಗ್ಗೆ ಹೇಳಬೇಕಾಗಿರೋದೇ ಇಲ್ಲ ಕೆಲವು ಸೀನ್ ಅಂತೂ ಆ ಸೆಕೆಂಡ್ ಆಫಲ್ಲಿ ಇವ್ರು ಬಿಟ್ರೆ ಕಣ್ಣಿಗೆ ಅದಿನ್ನು ಯಾರು ಕಾಣಲ್ಲ ಅನ್ಸುತ್ತೆ ಆ ಲೆವೆಲ್ಗೆ ಆಕ್ಟಿಂಗ್ ಮಾಡಿದ್ದಾರೆ ಮತ್ತು ಇವರು ಅಷ್ಟೇ ನಮಗೆ ಬಹಳ ಸಹಕರಿಸಿದ್ದಾರೆ ಒಂದು ನಿರ್ಮಾಪಕಿಗೆ ಒಂದು ನಿರ್ಮಾಪಕಿ ರೀತಿಯಲ್ಲಿ ಒಂದು ಯೋಚನೆ ಮಾಡಿ ನಾನು ಮಾತಾಡಬೇಕು ಅಂದರೆ ಒಂದು ಸಿನ್ಮಾ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ ನಾವು ಒಂದು ಸಿನ್ಮಾ ಮಾಡ್ತೀವಿ ಅದನ್ನ ಸಿನಿಮಾ ಆದ್ಮೇಲೆ ಅದು ಜನಗಳಿಗೆ ತಲುಪಿಸಬೇಕು ಅಂದರೆ ಅಹ್ ಆರ್ಟಿಸ್ಟ್ ಸಪೋರ್ಟ್ ಇಲ್ಲ ಅಂದ್ರೆ ನಾವ್ ಏನೂ ಮಾಡೋಕ್ಕಾಗಲ್ಲ ಇವತ್ತು ಆ ನಿಟ್ಟಿನಲ್ಲಿ ನಮ್ಗೆಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ರಮೇಶ್ ಸರ್ ಇರ್ಬೋದು ಅನು ಅಕ್ಕ ಇರ್ಬೋದು ಮಾಸ್ಟರ್ ರಂಗಣ್ಣ ನಮ್ಮ ನಿರ್ದೇಶಕರು ನನ್ನ ಅಣ್ಣನ ಬಗ್ಗೆ ಹೇಳ್ಬೇಕಿಲ್ಲ ಅಂದ್ರೆ ಮನೇಲಿ ಹೋಗಿ ಬೈತಾನೆ ಎಲ್ಲೋ ನನ್ನ ವಿಷಯನೇ ಮಾತಾಡೋಲ್ಲ ನೀನು ನಾನು ಇಷ್ಟು ಕಷ್ಟ ಬೀಳ್ತಾ ಇದೀನಿ ನನ್ನ ಅಣ್ಣ ಯಾದವಣ್ಣ ಇವರೆಲ್ಲ ತುಂಬಾ ಸಪೋರ್ಟಿವ್ ಆಗಿ ನಿಂತರು ಇನ್ನೂ ಬಹಳಷ್ಟು ಜನ ಇದ್ದಾರೆ ಅಹ್ ಎಲ್ಲಾರ ಹೆಸರು ಹೇಳಕ್ಕಾಗಲ್ಲ ಕೆಲವು ಸಲ ಮರಿತೀವಿ ನಾವು ಸೊ ಎಲ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸೊ ಅಷ್ಟೇ ಅಲ್ಲ ಇವಾಗ ಈ ಥರ ಒಂದು ಸಿನಿಮಾ ಮಾಡೋದು ಅಷ್ಟೇ ಸುಲಭದ ವಿಷಯ ಅಲ್ಲ ಫಸ್ಟ್ ನನಗೆ ಡೈರೆಕ್ಟ್ರು ನನಗೆ ಈ ಕತೆ ಹೇಳುವಾಗ ನಿಜಕ್ಕೂ ನಾನು ಕೇಳಿದ್ದು ನನಗೆ ಹೆಣ್ಣು ಅಗೋರಿ ಅನ್ನೋದು ಕಾನ್ಸೆಪ್ಟ್ ನನಗೆ ಗೊತ್ತಿರಲಿಲ್ಲ ನಾನು ಯಾವತ್ತೂ ಕೇಳಿರಲಿಲ್ಲ ಹೆಣ್ಣು ಅಗೋರಿ ಇದಾರಾ ಅನ್ನೋದೇ ನನಗೊಂದು ಆಶ್ಚರ್ಯದ ವಿಷಯ ಆಗಿತ್ತು ಫಸ್ಟ್ ಅವ್ರ ಕತೆ ಹೇಳುವಾಗ ನನಗೆ ಫಸ್ಟ್ ನಾನು ಹೇಳಿದ್ದು ಈ ಸಿನಿಮಾಗೇನಾದರೂ ನಾನು ಸೂಟ್ ಆಗಿಲ್ಲ ಅಂದರೆ ದಯವಿಟ್ಟು ನೀವು ಬೇರೆ ಯಾರಾದರೂ ಹೀರೋಯನ್ನ ನೀವು ಹಾಕೋಬೇಕು ನಾನು ಆ್ಯಕ್ಟ್ ಮಾಡಲ್ಲ ಬರೀ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದೆ ಒಂದು ಫೋಟೋ ಶೂಟ್ ಆದಮೇಲೆ ನಿಜಕ್ಕೂ ನನಗೆ ಈ ಪಾತ್ರ ತುಂಬ ಇಷ್ಟ ಆಯಿತು ಅಂದರೆ ನಾನು ಇಷ್ಟು ವರ್ಷ ನಂದು ಹಲ್ವಾರು ನನ್ನೊಂದು ಕನಸಿತ್ತು ಬೇರೆ ಬೇರೆ ರೀತಿಯಾದಂಥ ಪಾತ್ರಗಳನ್ನ ಮಾಡಬೇಕು ಅಂತ ಬಟ್ ಈ ಥರ ಅಗೋರಿ ಪಾತ್ರ ಮಾಡ್ತೀನಿ ಅಂತ ನನ್ನ ಕನಸಲ್ಲೂ ಸಹ ಅಂದ್ಕೊಂಡಿರಲಿಲ್ಲ ಇದೊಂದು ನನ್ನ ಬೆಸ್ಟ್ ಸಿನಿಮಾ ಆಗುತ್ತೆ ನನ್ನ ಲೈಫಲ್ಲಿ ಅಂತ ನನಗೊಂದು ಒಂದು ನಂಬಿಕೆ ನನಗೆ ಇದೆ ಈಗ ಯಾಕಂದರೆ ಈಗಾಗಲೇ ಕೆಲವರು ಸಿನಿಮಾ ನೋಡಿದ್ದಾರೆ ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಪಾತ್ರಗಳು ನಂದಿರ್ಬೋದು ರಮೇಶ್ ರಮೇಶ್ ಇರ್ಬೋದು ಅನು ಅಕ್ಕಂದು ಪಾತ್ರ ಇರ್ಬೋದು ರಂಗಣ್ಣ ಪಾತ್ರ ಇರ್ಬೋದು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಇದೇ ಅಕ್ಟೋಬರ್ ಶ್ರೀಜೆ ಅವರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಅವ್ರು ಇಲ್ಲದೆ ಇದ್ದಿದ್ದರೆ ಈ ಒಂದು ಬೈರಾದೇವಿ ಈ ಪಾತ್ರ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ ಮತ್ತೆ ನನ್ನ ಸಂಸ್ಥೆಯಿಂದ ಇಂತ ಒಂದು ಒಳ್ಳೆ ಸಿನಿಮಾ ತರಕು ಆಗ್ತಾ ಇರಲಿಲ್ಲ ಈಗ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ನಿಮ್ಮವರೆಗೂ ರೀಚ್ ಆಗಿದೆ ನಿಮ್ಮ ಸಪೋರ್ಟ್ ಬೇಕು ನಮ್ಗೆ ನೀವು ಅದನ್ನ ಜನರಿಗೆ ತಲ್ಪಿಸದೆ ಹೋದ್ರೆ ನಾವು ಏನ್ ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ಅದು ವೇಸ್ಟ್ ಇಲ್ಲಿವರೆಗೂ ನೀವು ನಮ್ಗೆ ಯಾವ ರೀತಿ ಸಹಕರಿಸಿದಿರೋ ಇನ್ನು ಮುಂದೆನೂ ಸಹ ಅದೇ ರೀತಿ ಒಂದು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಇದೇ ಮೂರನೇ ತಾರೀಕು ಈ ಬೈರಾದೇವಿ ಸಿನಿಮಾ ನಾಡಿತ್ತು ಇನ್ನು ಒಂದು ದಿವಸ ಇದೆ ಅಷ್ಟೇ ನಮಗೆ ಬೈರಾದೇವಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ನಾನು ಥಿಯೇಟ್ರಿಗೆ ಫಸ್ಟ್ ಡೇ ಫಸ್ಟ್ ಶೋ ತ್ರಿವೇಣಿ ಥಿಯೇಟ್ರಿಗೆ ಸಿನಿಮಾ ನೋಡಕ್ಕೆ ಹೋಗ್ತಾಯಿದ್ದೀನಿ ನೀವು ಎಲ್ಲ ಬನ್ನಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಮಸ್ಕಾರ